Hi friends, welcome back to Sarvam YouTube Vlogs. ಇವತ್ತು ನಮ್ಮ ಮನೆಯಲ್ಲಿ ದಿವಲಸಿನಕಾಯಿ ಚಟ್ನಿ ಮಾಡಿದ್ರು. ಇವಾಗ ದಿವಲಸಿನಕಾಯಿ ಸೀಸನ್ ಅಲ್ವಾ, ಸೊ ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆಯಿತಾ. ಮೊದಲಿಂದಾಗಿ ನಾವಿಲ್ಲಿ ಒಂದು ಚಮಚದಷ್ಟು ಮೆಂತೆ, ಎರಡು ಚಮಚದಷ್ಟು ಕೊತ್ತಂಬರಿ, ಎರಡು ಚಮಚದಷ್ಟು ಸಾಸಿವೆ, ಹುಣಸೆ ಹಣ್ಣು, ಒಣಮೆಣಸು, ನೆನೆಸಿಟ್ಕೊಂಡಿರುವಂತಹ ಒಂದು ಲೋಟದಷ್ಟು ಅಕ್ಕಿ, ಬೆಲ್ಲ, ಉಪ್ಪು, ಹಾಗೆಯೇ ಒಂದು ಕಪ್ ಆಗುವಷ್ಟು ಕಾಯಿ ತುರಿಯನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಮೊದಲಿಂದಾಗಿ ಮಿಕ್ಸಿ ಗ್ರೈಂಡರನ್ನು ತಗೊಂಡು ಅದಕ್ಕೆ ಒಣಮೆಣಸನ್ನು ಹಾಕಬೇಕು. ನಂತರದಲ್ಲಿ ನಾವು ಅದಕ್ಕೆ ಮೆಂತೆಯನ್ನು ಹಾಕಬೇಕು. ಹಾಕಿದ ನಂತರದಲ್ಲಿ ಒಂದು ಕಪ್ನಷ್ಟು ಕಾಯಿ ತುರಿಯನ್ನು ಇದಕ್ಕೆ ನಾವು ಹಾಕ್ತಾ ಇದ್ದೇವೆ. ಹಾಕಿ ಆದ ನಂತರದಲ್ಲಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಕಾಣಿಸುತ್ತೆ. ನಂತರದಲ್ಲಿ ಹುಣಸೆ ರಸವನ್ನು ಹಾಕಬೇಕು. ನಾವು ಅವಾಗ ಹುಣಸೆ ಹಣ್ಣು ತೋರಿಸಿದ್ವಲ್ವ, ಅದರ ರಸವನ್ನು ತೆಗೆದು ಇದಕ್ಕೆ ಹಾಕಬೇಕು. ಬೆಲ್ಲವನ್ನು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಹಿಟ್ಟು ರೆಡಿ ಆಯಿತು. ನಂತರದಲ್ಲಿ ನಾವು ಅವಾಗಲೇ ದಿವಲಸಿನಕಾಯಿನ ಈ ರೀತಿಯಾಗಿ ಹೋಳು ಮಾಡಿಕೊಂಡು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೇವೆ ಆಯಿತಾ. ಆಮೇಲೆ ಕಾವಲಿಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ದಿವಲಸಿನಕಾಯಿ ಹೋಳುಗಳನ್ನು ಈ ಹಿಟ್ಟಿಗೆ ಹಾಕಬೇಕು. ಹಿಟ್ಟಿಗೆ ಹಾಕಿ ಅದ್ದಿ ಅದ್ದಿ ಈ ಥರದಲ್ಲಿ ಕಾವಲಿಗೆ ಹಾಕಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದೊಂದೇ ಆಗಿ ಕಾವಲಿಗೆ ಹಾಕಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಿಮ್ಮ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಬಹುದು, ಬಟ್ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಮಾಡ್ತಾರೆ ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಆಯಿತಾ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಬಹುದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಫ್ಯಾಮಿಲಿಗೂ ಕೂಡ ನೀವು ಇದನ್ನು ಶೇರ್ ಮಾಡಬಹುದು. ನೋಡಿ, ಇದನ್ನು ಫೈವ್ ಮಿನಿಟ್ಗಳ ಕಾಲ ಲೋ ಫ್ಲೇಮಲ್ಲಿ ನಾವು ಬೇಯಿಸಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದನ್ನು ಈ ರೀತಿಯಾಗಿ ಮಗುಚಿ ಮತ್ತೆ ನಾವು ಬೇಯಿಸ್ಬೇಕಾಗತ್ತೆ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆಯೇ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ದಿವಲಸಿನಕಾಯಲ್ಲಿ ಯಾವ ರೀತಿಯಾಗಿ ಏನೆಲ್ಲ ರೆಸಿಪಿ ಮಾಡ್ತಾರೆ ಅಂತ ನನಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಫೈನಲಿ ಆಗಿ ದಿವಲಸಿನಕಾಯಿ ಚಟ್ನಿ ರೆಡಿ ಆಯಿತು. ನಿಮಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಮುಂದಿನ ಬ್ಲಾಗಲ್ಲಿ ಮತ್ತೊಂದು ಕುಕ್ಕಿಂಗ್ ವಿಡಿಯೋನ ಹಿಡ್ಕೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. Thank you so much.